ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದ್ದು, ಭೂಗಳ್ಳರು, ಭೂ ಫೋರ್ಜರಿ ದಾಖಲೆಗಳನ್ನು ಸೃಷ್ಟಿಸುವ ಖದೀಮರು ಮಹಾನಗರ ಪಾಲಿಕೆಯಲ್ಲಿ ಓಡಾಡ್ತಾ ಇದ್ದು, ಸಂಬಂಧಪಟ್ಟ ಕಂದಾಯ ವಿಭಾಗದ ಅಧಿಕಾರಿಗಳು ಶಾಮೀಲಾಗಿ ಇಂಥವರಿಗೆ ಅನುಕೂಲ ಮಾಡಿಕೊಡ್ತಿದ್ದಾರೆ ಎಂಬ ಸಂಶಯದೊಂದಿಗೆ ನಾಗರಿಕರ ಪರವಾಗಿ News eighty one Kannada ಎಚ್ಚೆತ್ತುಕೊಂಡು ಜಿಲ್ಲಾ ವರದಿಗಾರರು ಈ ದಿನ ಮಹಾನಗರ ಪಾಲಿಕೆ ಉಪ ಆಯುಕ್ತರಿಗೆ ದೂರು ಕೊಟ್ಟು ಇಂತಹ ಬ್ರೋಕರ್ಗಳು, ಭೂ ಫೋರ್ಜರಿ ದಾಖಲೆಗಳನ್ನು ಸೃಷ್ಟಿಸುವ ಖದೀಮರನ್ನ ಮಹಾನಗರ ಪಾಲಿಕೆಯ ದಕ್ಷ ಆಯುಕ್ತರು ಆದ ಮಾಯಣ್ಣ ಗೌಡರು ಹೆಡೆಮುರಿ ಕಟ್ಟಬೇಕಾಗಿದೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಕಚೇರಿಯಿಂದ ಸ್ಥಳ ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ಹೊರಹೋಗುವಾಗ ಮೇಂಟೈನ್ ಬುಕ್ ಮತ್ತು ಕ್ಯಾಶ್ ರಿಜಿಸ್ಟರ್ ಬುಕ್ ಮತ್ತು ಸ್ಥಳ ಪರಿಶೀಲನೆ ನಿಗದಿತ ನೋಂದಣಿಯ ಬುಕ್ ವಿವರ ನಿತ್ಯ ಕರ್ತವ್ಯದ ಸಮಯದಲ್ಲಿ ಇರುವ ಮತ್ತು ಹಾಜರಾತಿ ಬುಕ್ಗಳನ್ನು ನಿತ್ಯ ಕಡ್ಡಾಯವಾಗಿ ಜಾರಿಗೆ ಬರುವಂತೆ ಕಡತಗಳನ್ನಾಗಿ ಇಡಬೇಕು ಅಂತ ಮನವಿ ಮಾಡಲಾಗಿದೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಡಿಯಲ್ಲಿ ಇವತ್ತು ನ್ಯೂಸ್ ಏಯ್ಟಿ ಒನ್ ಜಿಲ್ಲಾ ವರದಿಗಾರರು ಮತ್ತು ಸ್ಟಾರ್ ಆಫ್ ಶಿವಮೊಗ್ಗ ಪತ್ರಿಕೆ ಸಂಪಾದಕರಾದ ಎಚ್ ಎಸ್ ವಿಷ್ಣುಪ್ರಸಾದ್ ನಾನು ಇಲ್ಲಿ ಬೈಟ್ಸ್ ಕೂತಿದ್ದೀನಿ. ಏನಂದ್ರೆ ವಿಷಯ ಏನಂದರೆ, ಇಲ್ಲಿ ಭೂ ಫೋರ್ಜರಿ ಮತ್ತು ಭೂ ದಾಖಲಾತಿಗಳನ್ನು ಸೃಷ್ಟಿ ಮಾಡೋದ್ರ ಜೊತೆಗೆ ಬ್ರೋಕರ್ಗಳ ಹಾವಳಿ ದಿನೇ ದಿನೇ ಹೆಚ್ಚಾಗ್ತದೆ. ಎಲ್ಲಂದ್ರೆ ತಹಸೀಲ್ದಾರ್ ಕಚೇರಿ ನೋಡಿರ್ಬೋದು, ಸಿ ಎಂ ಸಿ ನೋಡಿರ್ಬೋದು, ಸೂಡಾ ನೋಡಿರ್ಬೋದು, ಅಥವಾ ಸಬ್ ರಿಜಿಸ್ಟರ್ ಆಫೀಸ್, ಈ ಥರ ಒಂದೊಂದು ಎಲ್ಲಿ ರೆವಿನ್ಯೂ ಸೆಕ್ಷನ್ಸ್ಗಳು ಇರ್ತವೆ ಅಲ್ಲಿ ಬ್ರೋಕರ್ಗಳ ಹಾವಳಿ ನಿತ್ಯ ನಿರಂತರವಾಗಿ ನಡೀತಾ ಇದೆ. ಯಾ ಇದನ್ನ ನಾವು ಯಾಕಾಗಿ ಇಲ್ಲಿ ಕುತ್ಕೊಂಡು ನಾನು ಈ ಹಿಂದೆ ನನ್ನ ನನ್ನ ಮೊಬೈಲ್ ನಂಬರಿಂದ C C M C commissioner Mayanna ಗೌಡರಿಗೆ ಒಂದು ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ವಿಷ್ಣು ಅವರೇ ಏನು ಅಂತ ಕೇಳಿದೆ. ಸರ್, ನೀವು ಕಂದಾಯ ಇಲಾಖೆಗೆ ಬನ್ನಿ, ಕಂದಾಯ ಇಲಾಖೆಯಲ್ಲಿ ಇಲ್ಲಿ ದಕ್ಷ ಅಧಿಕಾರಿಗಳಿದ್ದಾರೆ, ದಕ್ಷ ಅಧಿಕಾರಿಗಳಿಗೆ ಒಂದು ಎಲ್ಲೋ ತಲೆನೋವು ಆಗಿ ಇಲ್ಲಿ ಬ್ರೋಕರ್ಗಳ ಹಾವಳಿ ಹೆಚ್ಚಾಗ್ತದೆ. ಅದು ಯಾರ್ಯಾರೋ ಒಂದು ಪ್ರಾಪರ್ಟಿ ಓನರ್ ಲೆಕ್ಕದಲ್ಲಿ ಅಥವಾ ಅಣ್ಣ ತಮ್ಮಂದ್ರ ಲೆಕ್ಕದಲ್ಲಿ, ಅವ್ರು ನಮ್ಮ ರಿಲೇಷನ್ ಅನ್ನೋ ಲೆಕ್ಕದಲ್ಲಿ ಈ ರೀತಿ ಆಯಾ ಒಂದು ಇಲಾಖೆಗಳಿಗೆ ಇವರು ನಿತ್ಯ ನಿರಂತರವಾಗಿ ಇವರು ಜಾಲ ಒಂದು ಜಾಲಿ ಮರದ ಬೇರಂತೆ ಹಬ್ಬಿದೆ. ಇಲ್ಲಿ ವಿಷಯ ಇಷ್ಟೇ, ಆಯಾ ಸಂಬಂಧಪಟ್ಟ ಇಲಾಖೆ ಏನು ನಾನು ಬೆಳಗ್ಗೆಯಿಂದ ಒಂದು ಈ ರೀತಿ ಬೈಟ್ಸ್ ಕಾ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಆಯಾ ಇಲಾಖೆಯವರು ಎಚ್ಚೆತ್ತುಕೊಂಡು ಕೂಡಲೇ ಇದನ್ನ ಸರಿಪಡಿಸ್ಬೇಕು, ಅಂಥದನ್ನ ದೂರ ಮಾಡಬೇಕು. ಇಲ್ಲವಾದಲ್ಲಿ ನಿತ್ಯ ನಿರಂತರವಾಗಿ ಸರಣಿ ಸಂಚಿಕೆಯಂಗೆ ನೀವು ಪಶ್ಚಾತ್ತಾಪ ಪಡ್ತೀರಾ ಅಂತ ಈ ವರದಿ ಮೂಲಕ ನಾವು ನ್ಯೂಸ್ ನ್ಯೂಸ್ ಏಯ್ಟಿ ಒನ್ ಜಿಲ್ಲಾ ವರದಿಗಾರರಾದ H S Vishnuprasad, star of Shivamogga ಪತ್ರಿಕೆ ಸಂಪಾದಕರು, ನಾವು ನಿಮ್ಮೊಂದಿಗೆ ಇದ್ದೀವಿ. ಈಗ ಡೆಪ್ಯೂಟಿ ಕಮಿಷನರ್ ಬರ್ತಾರೆ, ಅವರಿಗೆ ಮನವಿಯನ್ನು ಕೊಡ್ತಾ ಆ ಮನವಿಯಲ್ಲಿ ಇರ್ತಕ್ಕಂಥ ಸಾರಾಂಶವನ್ನು ನಾನು ಓದಿ ಹೇಳಿ ಅವ್ರಿಗೆ ಕೊಡ್ತೀನಿ. ಅವ್ರು ಬರೋ ತನಕ ನಾನು ಇಲ್ಲಿ ಕೂತೀನಿ. ಧನ್ಯವಾದ. ಈ ದಿನ ಮಹಾನಗರ ಪಾಲಿಕೆ ಶಿವಮೊಗ್ಗ, ನಾನು ಮನವಿ ಸಲ್ಲಿಸೋದು ಏನಂದ್ರೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ಕಂದಾಯ ವಿಭಾಗ ವಿವಿಧ ಜವಾಬ್ದಾರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸರ್ಕಾರಿ ನಿಯಮಾವಳಿಯಂತೆ ಕರ್ತವ್ಯ ನಿರ್ವಹಿಸುವ ನಿರ್ವಹಿಸುವ ಜೊತೆಗೆ ಅಲ್ಲಿ ಸಾರ್ವಜನಿಕ ಕೆಲಸಗಳನ್ನು ಮಾಡದೆ ಸುಮಾರು ತಿಂಗಳ ತಿಂಗಳ ಒಂದು ತಿಂಗಳುಗಟ್ಟಲೆ ಒಂದೊಂದು ಫೈಲ್ ಪೆಂಡಿಂಗ್ ಇರ್ತವೆ. ಅದ್ರ ಬಗ್ಗೆ ಬಯೋಮೆಟ್ರಿಕ್ ಅಳವಡಿಕೆ ಬರಬೇಕು, ಮೂವ್ಮೆಂಟು, ಆಮೇಲೆ ಕ್ಯಾಶ್ ರಿಜಿಸ್ಟ್ರು, ಇದನ್ನೆಲ್ಲದನ್ನು ಹಾಜರಾತಿಯಲ್ಲಿದ್ದಂತೆ ನೀವು ಸಂಬಂಧಪಟ್ಟ ಈ ಕಂದಾಯ ಇಲಾಖೆಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸುವಂಥದ್ದು ನಿಮ್ಮ ಜವಾಬ್ದಾರಿತ ಒಂದು ಈ ಮನವಿಗೆ ನ್ಯಾಯ ಕೊಡಿಸುವಂಥದ್ದು ಇರುತ್ತೆ. ಇನ್ನೊಂದು, ಇಲ್ಲಿ ಬ್ರೋಕರ್ಗಳ ಹಾವಳಿ ನಿತ್ಯ ನಿರಂತರವಾಗಿ ನಡೆಯುತ್ತದೆ. ಅದು ಏನಂದ್ರೆ, ಅದು ಅಧಿಕಾರಿಗಳು ಅವರೊಂದಿಗೆ ಶಾಮೀಲಾಗಿದ್ದಾರೋ ಅಥವಾ ಬ್ರೋಕರ್ಗಳ ಕೆಲವೊಂದು ಹಣಕಾಸಿಗೆ ಇವರು ಬಲಿಯಾಗ್ತಿದ್ದಾರೋ ಅಥವಾ ಬೇರೆ ವಿಷಯಗಳಿಗೆ ಇವರು ಬಲಿಯಾಗ್ತಿದ್ದಾರೋ ಗೊತ್ತಾಗಿದೆ ಗೊತ್ತಾಗದೆ ಹೋಗಿದೆ. ಆಗಿದ್ದ ಆದ್ರಿಂದ ಈ ತಕ್ಷಣವೇ ಜಾರಿ ಬರುವಂತೆ ತಮ್ಮ ನೋಟಿ ನೋಟಿಸ್ ಫಸ್ಟು ನೀವು ಕೊಡೋದ್ರ ಜೊತೆಗೆ ಇಲ್ಲಿ ಬ್ರೋಕರ್ಗಳ ಹಾವಳಿಯನ್ನು ತಪ್ಪಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾರೆ. ಯಾಕಂದ್ರೆ ಇದು ಮಹಾನಗರ ಪಾಲಿಕೆಗೆ ಒಂದೇ ಅಲ್ಲ, ಎ ಸಿ ಆಫೀಸ್ ಇರ್ಬೋದು ಅಥವಾ ತಹಸೀಲ್ದಾರ್ ಕಚೇರಿ ಇರ್ಬೋದು, ಸೂಡ ಇರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ಇಂತಹ ಒಂದು ರೆವಿನ್ಯೂ ಡೈಲಿ ರೆವಿನ್ಯೂ ಬರ್ತಕ್ಕಂಥ ಇಲಾಖೆಗೆ ಅಲ್ಲಿ ಒಂದು ಬ್ರೋಕರ್ಗಳು ನಿತ್ಯ ನಿರಂತರವಾಗಿ ಹೆಚ್ಚಾಗ್ತಿದ್ದಾರೆ.
ಮೇನ್ ಸಾವಿರ ಅದೇ ಅದೇ
ದಯಮಾಡಿ ಈ ಬಗ್ಗೆ ಕ್ರಮ ಜರುಗಿಸಿ ನಮಗೆ ಏನ್ ಕ್ರಮ ಜರುಗಿಸಿದ್ರಿ ಅನ್ನೋದನ್ನ ನಮಗೆ ಒಂದು ಪತ್ರ ಮುಖೇನ ಕೊಡಬೇಕಾಗಿ ವಿನಂತಿಸ್ಕೊಳ್ಳಿ.
ಇದು ಎಸ್,
ಸರ್, ಇದು ನಿಮ್ಮ ಅಲ್ಲ ಸರ್, ನಮ್ದು ಓ ಸಿ ಕಾಪಿ
ನಮ್ ಇದು ನಂಗಲ್ವಾ?
ಯಾವ್ದು ನಿಮಗೆ ಸರ್, ಇದು ಓ ಸಿ ಕಾಪಿ ಸರ್. ಇದಕ್ಕೊಂದು seal.
H S Vishnu Prasad, news eighty one Kannada, Shivamogga.